ನೋಡ್ರಿ, ಈ ಥರ ಕಾಣತೈತಿ. ಸಾಕಾಳ ಕ್ಲೀನ್ ಆಗೈತಿ ಚೋಟು.
ಹಸಿರು ಬಳೆ. ನಂದೀಶ್ ಅವರ ಹೆಸರು ಹೇಳುವಾಗ ಬರುತ್ತೆ ಮುಖದಲ್ಲಿ ಕಳೆ.
Hi friends, welcome back to my channel. ಬರೀ ಇವತ್ತಿನ ವಿಡಿಯೋ ಅಂತೂ ಮಸ್ತ್ ಎಂಟರ್ಟೈನ್ಮೆಂಟ್ ಐತಿ ಫ್ರೆಂಡ್ಸ್. ಪೂಜೆದು ಆಮೇಲೆ ಹೊಡಪು ಯಾರ್ಯಾರೆಲ್ಲ ಇಷ್ಟಪಡ್ತೀರಿ ಎಲ್ಲ ಈ ವಿಡಿಯೋ ಒಳಗೆ ಐತಿ. ಡೈಲಿ ವಿಡಿಯೋ ಇಷ್ಟ ಎಂಟರ್ಟೈನ್ಮೆಂಟ್ ಆಗಿ ಇರ್ಬೇಕು ಫ್ರೆಂಡ್ಸ್, ಅಂದ್ರೆ ನಿಮಗೂ ಖುಷಿ ನನಗೂ ಖುಷಿ. ಬರೀ ವಿಡಿಯೋ ಸ್ಟಾರ್ಟ್ ಮಾಡೋಣ, ಲೇಟ್ ಮಾಡೋದು ಬೇಡ. ಇವತ್ತು ಇಂಡಿಪೆಂಡೆನ್ಸ್ ಡೇ ಇರೋದ್ರಿಂದ ಫ ಸೆವೆನ್ ಫೋರ್ಟಿ ಫೈವ್ಗೆ ರೆಡಿ ಮಾಡಬೇಕು. ಅದಕ್ಕೆ ಕೂದಲ ಹಸಿದ್ರೆ ನೆಗಡಿ ಬರ್ತೈತೆ ಅಂಥೇಳಿ ಇಲ್ಲಿ ಲೋಬಾನ್ ಹೋಗಿಂದ ಆರ್ಸಾಕತ್ತೀನಿ. ಸೊ ನಾಡಿನ ಸಮಸ್ತ ಜನತೆಗೆ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಅಂತ.
ಸುಡು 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 ಕುಡಿಬೇಕು. ಯವ್ವಾ, ಫೇರ್ ಲವ್ಲಿ ಮಾಡಿ ಅನ್ನೋದನ್ನ ಎಲ್ಲರಿಗೂ ಹಚ್ಕೊಂತ ತಿಕ್ಕೊಂತ ನೀನ ನೀನು.
ಈ ಮಳೆ ಬಿಡಾಕತ್ತೇ ಇಲ್ಲಲ್ಲ ಫ್ರೆಂಡ್ಸ, ಬರೀ ಮಳೆ ತಂಪು ವಾತಾವರಣಕ್ಕೆ ಮೂರು ಜನಕ್ಕೂ ನೆಗಡಿ ಆಗೈತಿ. ಜಾನುಗಂತೂ ಸ್ಕೂಲಿಗೆ ಹೋಗ್ಬೇಡ ಅಂದರು ನಿನ್ನೆ ರಂಪ್ ರಾಮಾಯಣ ಮಾಡಿದ್ಲು ಫ್ರೆಂಡ್ಸ, ಸಾಲಿಗೆ ಹೋಗಬೇಡ ಅಂದ್ರೆ. ಅದಕ್ಕೆ ಇವತ್ತು ಸ್ವಲ್ಪ ಹೊತ್ತು ಹೋಗಿ ಬರ್ತಾರಂತ ರೆಡಿ ಮಾಡಿ ಮತ್ತು ಅದು ಕಿವಿ ಬೆಚ್ಚಗಿರ್ತಾವಂತೇಳಿ ಹಾಕಿ ಕಳ್ಸಾಕತ್ತೀನಿ. ನೋಡ್ಬೇಕು ಏನಾಗ್ತದೆ ಅಂಥೇಳಿ. ಬರೀ ಕಿರಿ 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 ಮಾಡ್ತಾರೆ, ತಂಪು ಆತಂದ್ರೆ ನೆಗಡಿ ಕಡ್ಮೆನೇ ಆಗಾಕತ್ತಿಲ್ಲ. ಹಾಗಾಗಿ ಅವ್ರಿಗೆ ಕಳಿಸ್ಬೇಕಾ ಬೇಡ ಅಂತ ಅಂದ್ಕೊಂಡು ಬಿಡಿಸಿದ್ದೆ ನಿನ್ನೆ ಒಂದಿನ. ಅಳಾಕತ್ ಬಿಟ್ಟಿದ್ಲು. ಎಲ್ಲರೂ ಸ್ಕೂಲ್ಗೆ ಹೋಗಂದ್ರೆ ಅಳ್ತಾರೆ, ಈಕಿ ಸ್ಕೂಲ್ ಬಿಡಿ ಇವತ್ತೊಂದು ದಿನ ಅಂದ್ರೆ ಬಿಡಾಕನ ಒಳ್ಳು. ವಾಪಸ್ಸು ಇವ್ರ ಪಾಪ ಡ್ರೆಸ್ ಹಾಕಿ ಕರ್ಕೊಂಡು ಹೋಗಿ ಮಿಸ್ಸಿಗೆ ಹೇಳಿ ಅವ್ರು ಹೇಳಿದ ಮೇಲೆ ವಾಪಸ್ ಬಂದಾಳೆ ಫ್ರೆಂಡ್ಸ್, ರೆಡಿಯಾಗಿ ಮತ್ತು ಡಬ್ಬಿ ಎಲ್ಲ ಕಟ್ಕೊಂಡು ಹೋಗಿ ರೆಡಿ ಎಲ್ಲ ಆಗಿ ತಾವ ಶೂಸ್ ಕ್ಲೀನ್ ಮಾಡ್ಕೊಳಕತ್ತಾರ. ನಾನು ಮಾಡಿಕೊಟ್ಟಿರ್ತೀನಿ, ಬಟ್ ನಾನು ಮಾಡಿದ ಮೇಲೆ ಸ್ವಲ್ಪ ಅವರಿಗೆ ಮಾಡ್ಕೊಳಕ್ಕೆ ಕೊಡ್ತೀನಿ, ಅದು ರೂಢಿ ಆಗಲಿ ಅಂತೇಳಿ, ತಮ್ಮ ತಾವು ಮಾಡ್ಕೊಳಕ್ಕೆ ರೂಢಿ ಆಗ್ಬೇಕಂತೇಳಿ.
ಸಾಕಾಳ ಕ್ಲೀನ್ ಆಗೈತಿ.
ಗಲೀಜಿರುತ್ತಲ್ಲ ಅವ್ರಿಗೆ ಕ್ಲೀನ್ ಆಗಲ್ಲ ಅಂದ್ರೆ ಫಸ್ಟ್ ನಾ ಕ್ಲೀನ್ ಮಾಡಿ ಆಮೇಲೆ ಕೊಡೋದು ಫ್ರೆಂಡ್ಸ್ ಅವ್ರಿಗೆ, ನೀವು ಮಾಡ್ಕೊರಿ ನಿಮ್ಮ ನಿಮ್ದು ಅಂತೇಳಿ. ಸೊ ಅವರೆಲ್ಲ ರೆಡಿ ಮಾಡಿ ಹೋಗಿಂದ ಫ್ರೆಂಡ್ಸ ಒಂದಿಷ್ಟು ಸ್ಟಿಚ್ ಮಾಡಿದ್ವಿ ಇದ್ವು, ಅದ್ರದ್ದು ವೀಡಿಯೋ ಮಾಡ್ಬೇಕಂತೇಳಿ ಸಪ್ರೇಟ್ ವೀಡಿಯೋ ಮಾಡಿದ್ದೆ. ಇನ್ನೂ ಫಿನಿಶಿಂಗ್ ಆಗಿಲ್ಲ, ಥ್ರೆಡ್ ಅದು ಕಟ್ ಮಾಡಬೇಕು <laughs> ನೋಡ್ತಿರ್ಬೋದು ನೀವು. ಬಟ್ ಅವರು ಹೋಗ ತೊಗೊಂಡೋಗಕ್ಕೆ ಅವಸರ ಮಾಡಕತ್ತಿದ್ರು, ಯಾಕಂದ್ರೆ ಕೃಷ್ಣನ ಜನ್ಮಾಷ್ಟಮಿಗೆ ಬೇಕಂಥೇಳಿ ಸ್ಟಿಚ್ ಮಾಡಿಸಿದ್ರೆ. ಹಾಗಾಗಿ ಫಸ್ಟ್ ಒಂದು ವೀಡಿಯೋ ಮಾಡಿಕೊಂಡು ಆಮೇಲೆ ಫಿನಿಶಿಂಗ್ ಮಾಡಿ ಕೊಟ್ರತಂಥೇಳಿ ಪಟ ಪಟ ವೀಡಿಯೋ ಮಾಡ್ಕೊಳಕತ್ತೀನಿ. ವೀಡಿಯೋ ಮಾಡೋದು ಏನು ತ್ರಾಸ ಅಂದ್ರೆ ಫ್ರೆಂಡ್ಸ್, ಇವರು ಎಚ್ಚರಿದ್ರಂದ್ರೆ ಮಕ್ಕಳು ನನಗೆ ವೀಡಿಯೋ ಮಾಡೋಕ್ಕಾಗಲ್ಲ.
ಅದಕ್ಕೆ ಇವ್ರು ಮಲ್ಕೊಂಡಾಗನ ಪಟ್ ಅಂತ ವೀಡಿಯೋ ಮಾಡ್ಕೊಂಡ್ಬಿಟ್ಟೆ. ಕಟ್ ಗಿಟ್ಟೆಲ್ಲ ಅವ್ರು ಇದ್ದಾಗ ಮಾಡ್ಕೋಬೋದು ಅಂತೇಳಿ ಅಂದ್ಕೊಂಡು. ಇದು ಸ್ಯಾರಿದು ಡ್ರೆಸ್ ಭಾಳ ಇಷ್ಟಪಟ್ರು ಎಲ್ಲರೂ. ಅದಾದಮೇಲೆ ಒಂದು ಅದು ರಾಮರಾಜ್ ಸ್ಯಾರಿ ಬರುತ್ತಲ್ಲ, ಅದ್ರದ್ದು ಒಂದು ಲೆಹಂಗಾ ಸ್ಟಿಚ್ ಮಾಡಿಸಿದ್ರು. ಇಷ್ಟು ನೀಟ್ ಬಂದೈತಿ. ನನ್ನ ಕಡೆನೂ ಒಂದಿತ್ತು, ಅದು ತೊಗೊಂಡು ಬಂದು ಹಂಗೆ ಇಟ್ಬಿಟ್ಟಿನಿ ವೈಟ್ ಸ್ಯಾರಿ. ನಾನು ಇವ್ರಿಗೂ ಹೊಲಿಬೇಕಂತ ಅಂದ್ಕೊಂಡೇನಿ ನಾನು, ಅಷ್ಟು ಚಲೋ ನೀಟಾಗಿ ಬರ್ತಾವೆ. ಇದು ಡ್ರೆಸ್ ಮಾತ್ರ ಭಾಳ ಇಷ್ಟಪಟ್ರು ಎಲ್ಲರೂ. ಇದು ನೆಟ್ ಒಳಗೆ ತೋರಿಸಿದ್ರು ಫ್ರೆಂಡ್ಸ್, ಇದೇ ಥರ ಬೇಕಂತೇಳಿ ಅದೇ ಥರ ಮಾಡಿದ್ದೆ. ಕಸ್ಟಮರ್ನು ಭಾಳ ಇಷ್ಟಪಟ್ಟರು, ಹೆಂಗೆ ಹೇಳಿದ್ವಿ ಹಂಗೆ ಹೊಲ್ದಿರಿ ಅಂಥೇಳಿ. ಇದು ಇದೇ ಫಸ್ಟ್ ಅಲ್ಲ ಫ್ರೆಂಡ್ಸ್, ಅವರು ರೆಗ್ಯುಲರಾಗಿ ಇಲ್ಲೇ ಹಾಕ್ತಾರೆ. ಇನ್ನು ಲಂಗ ಮತ್ತು ಬ್ಲೌಸ್ ಅಂದ್ರೆ ಸ್ಯಾರಿದು ಐರನ್ ಮಾಡಿ ಕೊಟ್ರೆ ಒಂದು ಸ್ವಲ್ಪ ನೀಟ್ ಅನ್ನಿಸ್ತೈತಿ. ಪ್ಲೀಟ್ಸ್ ಎಲ್ಲ ಅವು ಆ ಕಡೆ ಈ ಕಡೆ ಆಗಲ್ಲ ಅಂಥೇಳಿ ಐರನ್ ಮಾಡಿದ್ದೆ. ಅದ್ರ ಜೊತೆಗೆ ನಂದು ಒಂದು ಸ್ಯಾರಿ ಪ್ರೀ ಪ್ಲೇಟಿಂಗ್ ಮಾಡಿಕೊಂಡೆ, ಪೂಜೆಗೆಲ್ಲ ಹೋಗ್ಬೇಕಂತ ಹೇಳಿ ಅಂದ್ಕೊಂಡು. ಇದು ನಾನು ದೀಪಾವಳಿಗೆ ತೊಗೊಂಡಿದ್ದ ಸ್ಯಾರಿ ಫ್ರೆಂಡ್ಸ್, ಇದು ಹೋದ ವರ್ಷದ್ದು. ಅದಕ್ಕೆ ವರ್ಕ್ ಮಾಡೋಕೆ ಟೈಮ್ ಇಲ್ಲಾರ್ದಕ್ಕೆ ಭಾಳ ಒಂದೇ ಲೈನ್ ಹಾಕ್ಕೊಂಡು ಬ್ಲೌಸ್ ವರ್ಕ್ ಮಾಡ್ಕೊಂಡಿದ್ದೆ ನಾನು. ಈ ಕಡೆ ಎಲ್ಲ ನಾಲ್ಕು ವಾರಕ್ಕನ ಇದು ಮಾಡಕತ್ತಾರ, ಶುಕ್ರಗೌರಿ ಪೂಜೆ ಕಡೆ ವಾರ ಮಾಡಕತ್ತಾರ. ಸೊ ಹಾಗಾಗಿ ನನ್ನ ಫ್ರೆಂಡ್ ಹೇಳಿದರು, ಅವ್ರ ಮನೆಗೆ ಹೋಗಿದ್ವಿ. ಭಾಳ ಜನ, ಒಂದು ಹನ್ನೊಂದು ಹನ್ನ ಹದಿಮೂರು ಹದಿನಾಲ್ಕು ಜನನ ಇದ್ವಿ. ಸೊ ಪೂಜೆ ಎಲ್ಲ ಮಸ್ತ್ ಆಯ್ತು ಫ್ರೆಂಡ್ಸ್, ಭಾಳ ಖುಷಿ ಖುಷಿಯಿಂದ ಮಾಡ್ಕೊಂಡ್ವಿ. ಎಲ್ಲ ರೆಡಿಯಾಗಿ ಇನ್ನೂ ಒಂದು ಗಂಟೆಕನ ಹೋಗಿದ್ದೆ. ಒಮ್ಮಕ್ಳು ಎಷ್ಟು ಗಂಟೆಗೆ ಬಂದೆ, ನಾಲ್ಕೈದು ಗಂಟೆಗೆ ಬಂದೀನಿ ಫ್ರೆಂಡ್ಸ್. ಅಷ್ಟು ಟೈಮ್ ಸ್ಪೆಂಡ್ ಮಾಡಿದ್ವಿ. ಚಲೋ ಅನ್ನಿಸ್ತತಿ, ಒಬ್ಬರೇ ಮನ್ಯಾಗ ಇರೋ ಬದ್ಲು ಹಿಂಗೆ ಏನಾರ ಇದ್ದಾಗ ಎಲ್ಲರೂ ಕೂಡಿದಾಗ ಒಂಥರ ಖುಷಿ ಅನ್ನಿಸ್ತತಿ. ಸೊ ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡು ಉಡಿ ತುಂಬೋ ಕಾರ್ಯಕ್ರಮ ಮಾಡಕತ್ತೀವಿ. ಇವರು ಒಬ್ಬರ ಮನೆಗೆ ಏನಾರ ಇತ್ತಂದ್ರೆ ಎಲ್ಲರೂ ಸೇರಿ ಮಾಡಿ ಫಂಕ್ಷನ್ ಚಲೋ ಮಾಡ್ತಾರೆ. ನನಗೂ ಹೇಳ್ತಾರೆ ಕರಿಯಂಗೆ ಇಲ್ಲ ನೀನು ಅಂತೇಳಿ, ಬರಂಗೇ ಇಲ್ಲ ಅಂತೇಳಿ. ನನಗೆ ಮಕ್ಕಳು ಸಣ್ಣವ್ರು ಇರೋದ್ರಿಂದ ನಾನು ಕರೆಯೋದಿಲ್ಲ. ಆಮೇಲೆ ನಮ್ಮದು ನಾವಷ್ಟು ಐದು ಜನ ಅಲ್ಲ, ನಮ್ದು ಏಟದ್ ಬಿಡು ಅಂತೇಳಿ ಮಾಡಿಬಿಡ್ತೀನಿ. ಬಟ್ ಈ ಸಲ ಹಂಗೆ ಮಾಡೋಂಗಿಲ್ಲ, ನಾನು ಏನಾರು ಪೂಜೆ ಇತ್ತಂದ್ರೆ ಮುಂಚೆನೇ ಕರೆದು ಬಿಡ್ತೀನಿ. ಖುಷಿ ಅನ್ನಿಸ್ತು. ಬೇಗನೆ ಹೋಗಿದ್ದೆ ಅಂದ್ರೆ ಟೈಮ್ ಹೆಂಗೆ ಹೋತು ಅನ್ನೋದು ಗೊತ್ತಾಗಲಿಲ್ಲ. ಎಲ್ಲರೂ ಎಲ್ಲರೂ ಒಬ್ರಿಗೊಬ್ರು ಮಾತಾಡೋದು, ಮಷ್ಕಿರಿ ಮಾಡೋದು ಮಾಡ್ಕೊತಾನೆ ಟೈಮ್ ಇದು ಮಾಡಿದ್ವಿ. ಎಲ್ಲರೂ ಒಡಪು ಕೇಳೋದು ಇದೆಲ್ಲ ಖುಷಿ ಅನ್ನಿಸ್ತು. Thanks to Renuka ಅಕ್ಕ ಅಂತ ಹೇಳ್ಬೋದು ಕರೆದಿದ್ದಕ್ಕೆ. ಆಕೆ ವಾರನೂ ಕರೀತಾಳೆ, ಬಟ್ ಈ ವಾರ ಕಡೆ ವಾರ ಮಾಡಿದ್ರು ಫ್ರೆಂಡ್ಸ್. ಐದು ವಾರ ಬಂದಾವು, ಬಟ್ ಶುಕ್ರವಾರ ಏನೋ ಅಮಾವಾಸ್ಯೆ ಕೂಡೋದ್ರಿಂದ ನಾಲ್ಕು ವಾರಕ್ಕನ ಶುಕ್ರ ಗೌರಿ ಪೂಜೆದು ಇದು ಮಾಡಾಕತ್ತಾರ, ಮುಗ್ಸಾಕತ್ತಾರ, ಕಡೆ ವಾರ ಮಾಡಾಕತ್ತಾರ. ಮತ್ತು ನೆಕ್ಸ್ಟ್ ಹಳ್ಳಿ ಕಡೆ ಒಡಪು ಹಿಡ್ದ ಒಂದು ಖುಷಿ ಅನಿಸ್ತತಿ. ನಾವು ಹೋಗ್ತೀವಿ ಎಲ್ಲ ಕಡೆ, ಬಟ್ ನನಗೆ ನೆನಪೇ ಇರಲ್ಲ ಫ್ರೆಂಡ್ಸ್. ಅವು ಹೇಳಿರ್ತಾರೆ, ಎಲ್ಲರದು ಕೇಳಿಸ್ಕೊಂಡಿರ್ತೀವಿ. ಅದು ಪಟ್ ಅಂತ ಅವ್ರು ಬಂದು ಹಾಂ ಹೇಳು ಅಂತ ಅಂದ್ಕೂಡ್ಲೆ ಅಂದ್ರೆ ಎಲ್ಲ ಮರ್ತು ಹೋಗ್ಬಿಡ್ತೈತೆ ನನ್ಗರ. ಅದಕ್ಕೆ ಎಲ್ಲ ನಾವು ಅವ್ರು ನಮ್ಮ ಟರ್ನ್ ಬರೋಷ್ಟಿಗೆ ಅಂದ್ರೆ ಮೊಬೈಲ್ನಾಗ ನೋಡಿಕೊಂಡು ಇದು ಮಾಡ್ಕೊಂಡಿದ್ವಿ, ಬಾಯ್ಪಾಠ ಹಾಕ್ಕೊಂಡು ಕುಂತಿದ್ವಿ. ಅದಾದ್ರೂ ನಂಗೆ ನೆನಪುಳಿಲಿಲ್ಲ.
ಹಾಕ್ಬೇಡ್ರಿ.
ಇಲ್ಲ ರೀ.
ಕಾಣುವಲ್ಲ, ಇದು ವಿಡಿಯೋ ಮಾಡಾಕತ್ತಾರ. ಏ, ಈಕಿನ ಬರಲ್ವಾ? ಅಲ್ಲ, ಪವಿತ್ರ ಕಾಣುವಲ್ಲ ಅದ್ರಾಗ.
ನೋಡ್ರಿ, ಈಗ ನೋಡ್ರಿ.
ಇಲ್ಲ, ವಿಡಿಯೋ ಆನ್ ಮಾಡಿರಲ್ಲ? ಏ ಕೇಳಿಸ್ಕೊರಿ, ಮತ್ತೆ ಹೇಳ ಮತ್ತೆ ಹೇಳ ಅನ್ಬಾರ್ದು.
ನೋಡ್ರಿ. ಹಾ.
ಮುತ್ತೈದೆಯರ ಕೈಯಲ್ಲಿ ಇರಬೇಕು ಹಸಿರು ಬಳೆ. ನಂದೀಶ್ ಅವರ ಹೆಸರು ಹೇಳುವಾಗ ಬರುತ್ತೆ ಮುಖದಲ್ಲಿ ಕಳೆ.
ಫಲದಾಯಕ ನೀ ಶುಭದಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ಭಜಿಸುವೆ ನಿನ್ನನು ಭಜನಾರಂಭದಿ. ಇವ್ರ ಮನೆಗೆ ನಾ ರೆಗ್ಯುಲರ್ಲಿ ಹೋದಾಗೂ ಹೇಳ್ತೀನಿ, ದೇವ್ರ ಕೋಣೆ ಆಮೇಲೆ ಅಡ್ಗೆ ಮನೆ ಎಲ್ಲ ಸ್ಪೇಷಿಯಸ್ ಐತಿ ಫ್ರೆಂಡ್ಸ್. ಎಷ್ಟು ಜನ ಬೇಕಾದರೂ ಕೂತ್ಕೋಬೋದು, ಎಷ್ಟು ಜನ ಬೇಕಾದರೂ ಕೂತ್ಕೊಂಡು ಪೂಜೆ ಮಾಡ್ಬೋದು, ಅಡ್ಗೆ ಮಾಡ್ಬೋದು. ಇವ್ರ ಮನೆ ಭಾಳ ದೊಡ್ಡದೈತಿ. ನನ್ಗೆ ಪ್ರತಿ ಸಲ ಹೋದಾಗ ಹೇಳ್ತೀನಿ, ನಿಮ್ಮ ಮನೆ ಭಾಳ ಇಷ್ಟ ಅಕ್ಕ ನನ್ಗೆ ಅಂತ ಹೇಳಿ. ಹಳೆ ಕಾಲದಾಗ ಮ ಇಷ್ಟು ಬುದ್ಧಿ ಓಡಿಸಿ ಕಟ್ಸ್ಯಾರ ನೋಡಿರಿ ಫ್ರೆಂಡ್ಸ್. ಇದೆಲ್ಲ ಮುಗಿಸಿದಾದ್ಮೇಲೆ ಪೂಜೆ ಮುಗಿಸ್ಕೊಂಡ್ವಿ. ಫಸ್ಟ್ ಒಂದು ಗಣಪತಿ ಹಾಡು ಹೇಳಿ, ಆಮೇಲೆ ಐದು ನಾಲ್ಕು ಮಂಗಳಾರತಿ ಎಲ್ಲ ಹೇಳಿ ಚಲೋ ಆಯ್ತು. ಪೂಜೆನೂ ಗ್ರ್ಯಾಂಡಾಗಿ ಮಾಡಿದರು. ಮತ್ತು ಎಲ್ಲ ಥರದ ಅಡ್ಗೆ ಮಾಡಿದ್ರು. ಆಮೇಲೆ ಅಡ್ಗೆನೂ ಚಲೋ ಆಗಿತ್ತು. ಸೊ ಈ ಥರ ಮುಗಿಸ್ಕೊಂಡು ಪೂಜೆನ ಬ್ಯಾಟಿಂಗ್ ಶುರು ಮಾಡಿದ್ವಿ ಫ್ರೆಂಡ್ಸ್. ಬೆಳಗ್ಗೆನ ಒಂದೊತ್ತಿಟ್ಟಿದ್ರು. ಉಪವಾಸ ನಾನು ಯಾವತ್ತೂ ಇಲ್ಲ, ರಿಯಲಿ ಹೇಳ್ಬೇಕಂದ್ರೆ ಭಾಳ ಭಾಳ ದಿನದ ಮೇಲೆ ಇವತ್ತು ಉಪವಾಸ ಇದ್ದಿದ್ದು ನಾನು. ಬಟ್ ಹೊಟ್ಟೆನ ಹಸಿವಾಗಿಲ್ಲ ಅಂತ ಪರಿ ತಿನ್ಬೇಕು ತಿನ್ಬೇಕು ಅನಿಸಿಲ್ಲ. ಬಾಕಿ ಟೈಮ್ ಆದರೆ ಯಾವಾಗ ತಿಂತೀವೋ ಅನ್ನಿಸ್ತೈತಿ. ಸೊ ಇಷ್ಟೆಲ್ಲ ಇತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಾಳೆ ಮತ್ತೊಂದು ವೀಡಿಯೋ ಒಳಗೆ ಸಿಗ್ತೀನಂತ. ಅಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯೂಟ್ಯೂಬ್ನಾಗ ನೋಡೋರು, ಫೇಸ್ಬುಕ್ನಾಗ ನೋಡೋರು ಫಾಲೋ ಮಾಡಿಕೊಂಡು ವೀಡಿಯೋ ನೋಡಿರಿ ಫ್ರೆಂಡ್ಸ್ ದಯವಿಟ್ಟು. ಸೊ ಇವತ್ತಿನ ವೀಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಾಳೆ ಮತ್ತೊಂದು ವೀಡಿಯೋ ಒಳಗೆ ಸಿಗೋಣಂತ. Bye bye friends, thank you so much.